ಈಗ 12 ರಾಶಿಗಳಲ್ಲಿ ಕೊನೆಯ ರಾಶಿಯಾದಂಥ ಮೀನರಾಶಿ. ನೋಡಿ, ಮೀನರಾಶಿಗೆ ಮುಖ್ಯವಾಗಿ ಮೀನರಾಶಿ ಅಧಿಪತಿ ಬಂದು ಗುರುಗ್ರಹ ಆಗ್ತಾನೆ. ಆ ಮೀನರಾಶಿ ಗುರು ಈಗ ನೋಡಿ ತೃತೀಯ ಸ್ಥಾನದಲ್ಲಿ ಇರುವಂಥದ್ದು, ಈಗ ಚತುರ್ಥ ಭಾವಕ್ಕೆ ಹೋಗುವಂಥದ್ದು. ಎಲ್ಲ ಒಂದು ಕಡೆ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆ ಇತ್ತು. ಚತುರ್ಥ ಗುರು ಬಂದಾಗ ಏನಂದ್ರೆ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆ ಇದ್ರೂ ಕೂಡ ಸಂಪೂರ್ಣ ಶುಭಗ್ರಹನಾಗಿ ಕೇಂದ್ರದಲ್ಲಿ ಶುಭ ಬಂದಿದೆ ಅಂತ ಒಂದು ಸಮಾಧಾನ ಮಾಡ್ಕೊಬೇಕಷ್ಟೇ. ಯಾಕಂದ್ರೆ ಚತುರ್ಥದಲ್ಲಿ ಗುರು ಇದ್ರೆ ನೀವೆಷ್ಟೇ ಮನೆಗೆ ನೀವೇನೇ ಮಾಡಿದ್ರು, ಮನೆಯವ್ರಿಗೆಲ್ಲ ತುಂಬಾ ಒಳ್ಳೇದು ಮಾಡಿದ್ರು ಕೂಡ ಒಂದು ಸ್ವಲ್ಪ ಒಂದು ಸಣ್ಣ ಬಿರುಕು, ಸಣ್ಣ ಒಂದು ಎಳೆಯಾದ ಒಂದು ಅವಮಾನದ ಮಾತುಗಳು ಬಂದೇ ಬರುತ್ತೆ. ಸೊ ಅದನ್ನೆಲ್ಲ ತಡೆಯೋ ಶಕ್ತಿ ನಿಮಗೆ ದೇವ್ರು ಕೊಟ್ಟಿರ್ತಾನೆ. ಯಾಕಂದ್ರೆ ಲಗ್ನದಲ್ಲಿ ಕೂಡ ನಿಮಗೆ ರಾಹು ಬಂದಿದ್ದಾನೆ, ಮತ್ತೆ ಲಗ್ನ ಶನಿ ಬರ್ತಾ ಇದ್ದಾನೆ. ಸಾಡೆ ಸಾತಿ 2 ವರ್ಷ ಮುಗಿದು ನಂತರ ನಿಮಗೆ ಬರುತ್ತೆ. ಇನ್ನೂ 5 ವರ್ಷ ನಿಮಗೆ ಸಾಡೆ ಸಾತಿ ಇರುವಂಥದ್ದು. ಎಲ್ಲೊಂದು ಕಡೆ ನೋಡಿ, ಈಗ ಶನಿ ಗ್ರಹನೂ ನಿಮಗೆ ತುಂಬಾ ಮಟ್ಟಿಗೆ ಸ್ವಲ್ಪ ಅನಾನುಕೂಲತೆ. ನೋಡಿ, ಜಾತಕದಲ್ಲಿ ಯಾವುದೇ ತರ ನಿಮಗೆ ರಾಜಯೋಗ ಇದ್ರೂ ಕೂಡ ಎಲ್ಲೊಂದು ಕಡೆ ಪಾಪಗ್ರಹಗಳು, ಈಗ ರಾಹು ಆಗ್ಲಿ, ಶನಿ ಆಗ್ಲಿ, ಕೇತು ಮತ್ತೆ ಕುಜ, ಈ ಪಾಪಗ್ರಹಣ ಏನು ಬಂತು ಅಂದ್ರೆ ಖಂಡಿತ ನಿಮ್ಗೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆ ಇರುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದರಲ್ಲೂ ಮೀನುರಾಶಿಯವರಿಗೆ ಈ ಕಡೆ ಗುರುಬಲನೂ ಇಲ್ಲ, ಈ ಕಡೆ ಶನಿ ಬಲನೂ ಇಲ್ಲ. ಆ ಗುರುಬಲನೂ ಇನ್ನ 2026ಕ್ಕೆ ಬರುವಂಥದ್ದು. ಆ ಶನಿ ಬಲ ಅಂತೂ ಇನ್ನೂ ನಿಮ್ಗೆ 2 ವರ್ಷ ಇದರಲ್ಲೇ ಇರಬೇಕಾಗುತ್ತೆ. ಅದರಲ್ಲಿ ಶನಿ ಲಗ್ನಕ್ಕೆ ಬಂತು ಅಂದ್ರೆ ಸಾಡೆ ಸಾತಿ ಅಂತ ಬರುತ್ತೆ. ಆದ್ರೆ ಆ ಜನ್ಮ ಹುಟ್ಟಿದಾಗಿನಿಂದ ಇದು ಎರಡನೇ ಸರಿ ಏನಾದ್ರೂ ನಿಮ್ಗೆ ಶನಿ ಮಹಾತ್ಮ ಬರ್ತಿದ್ದಾನೆ ಅಂದ್ರೆ ಸ್ವಲ್ಪ ಮಟ್ಟಿಗೆ ಡಿಸ್ಕೌಂಟ್ ಆಗ್ಬೋದು. ಅದೇ ಪ್ರಾರಂಭದ ಶನಿ ಏನಿದೆ 20 ವರ್ಷ 22 ವರ್ಷಕ್ಕೆ ಬರುವಂತ ಶನಿ ಇದೆಯಲ್ಲ, ಅದು ತುಂಬಾ ಪ್ರಬಲವಾಗಿ ತೊಂದರೆ ಕೊಡ್ತಾನೆ. ಆದ್ರೆ ಈ ಎರಡನೇ ಸರಿ ಅಂದ್ರೆ ಅಷ್ಟರಲ್ಲಿ ನಿಮ್ಗೆ 45 ವರ್ಷ ಆಗೋಗಿರುತ್ತೆ. ಅವಾಗೇನೋ ಶನಿ ಮಹಾತ್ಮ ಬಂತು ಅಂದ್ರೆ ಖಂಡಿತ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಡಿಸ್ಕೌಂಟು, ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡುವಂಥ ಭಾವನೆ ನಿಮ್ಗೆ ಕೊಡುವಂಥದ್ದು. ಅದರಿಂದ ಮೀನ ರಾಶಿಯವರು ಲಗ್ನದಲ್ಲಿ ಶನಿ ಇರುವಂಥದ್ದು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಬಂದಾಗ ಸ್ವಲ್ಪ ತಾಳ್ಮೆಯಿಂದ ಮಾತನಾಡೋಂಥದ್ದು, ಯೋಚನೆ ಮಾಡಿ ನಿರ್ಧಾರಗಳನ್ನ ತಗೊಳ್ಳುವಂಥದ್ದು. ಬಟ್ ಆದ್ರೆ ಲಗ್ನದಲ್ಲಿ ಶನಿ ಬಂದ್ರೆ ಏನಾಗುತ್ತೆ ಅಂದ್ರೆ ನಿಮ್ಮ ಒಂದು ಮಾತಿನಲ್ಲಿ ಬದಲಾವಣೆ, ಮುಖದಲ್ಲಿ ಏನೋ ಒಂದು ಕಪ್ಪು ಛಾಯೆ, ಇಷ್ಟು ದಿವಸ ತುಂಬಾ ಚೆನ್ನಾಗಿದ್ದಲ್ಲಪ್ಪ, ಯಾಕಪ್ಪ ಏನೋ ಸ್ವಲ್ಪ ಮಂಕಾಗಿದ್ಯಾ ಅಂತ ಕೇಳ್ತಾರೆ. ಯಾಕಂದ್ರೆ ಲಗ್ನಕ್ಕೆ ಶನಿ ಗ್ರಹ ಬಂದ್ರೇನೆ ಹಾಗೇನೆ ನಿಮ್ಗೆ. ಇದು ನನ್ನ ಜಾತಕ ಮತ್ತು ಈ ಜ್ಯೋತಿಷ್ಯನ ನಂಬುವಂಥವ್ರು ಜೊತೆಗೆ ಈ ಒಂದು ವಿಚಾರಗಳನ್ನ ತಿಳ್ಕೊಂಡಿರೋರಿಗೆ ಖಂಡಿತ ಅದು ಕಾಣುತ್ತೆ. ಕೆಲವೊಬ್ಬರು ನಂಬೋದಿಲ್ಲ, ಏನಂದ್ರೆ ಶನಿಗ್ರಹ ಬಂದ್ರೆ ಹಿಂಗಾಗ್ಬಿಡುತ್ತಾ ಅಂತಾರೆ. ಬಂದಾಗ ಅವ್ರಿಗೆ ಗೊತ್ತೇ ಆಗಿರಲ್ಲ, ತುಂಬಾ ಕಷ್ಟ ಅನುಭವಿಸ್ಬಿಟ್ಟಿರ್ತಾರೆ. ಕೊನೆಗೆ ಅವ್ರು ಶನಿಗ್ರಹ ಬಂದಿರೋ ಗೊತ್ತಿಲ್ಲ, 3-4 ವರ್ಷ ಅನುಭವಿಸಿ ಮತ್ತೆ ಅವಾಗ ಜ್ಯೋತಿಷ್ಯರು ಬಂದಾಗ ಓ ಈ ತರ ಇತ್ತ ಅಂತ ಗೊತ್ತಾಗುತ್ತೆ. ಹಾಗಾಗಿ ಶನಿಗ್ರಹ ಒಂದು ಪಾಪಗ್ರಹನಾಗಿ ತುಂಬಾ ಪ್ರಬಲವಾದ ತೊಂದರೆಗಳನ್ನ ಕೊಡ್ತಾನೆ. ನಾವು ನಮ್ಮ ಶಾಸ್ತ್ರಗಳು ನೋಡಿರ್ಬೋದು, ಶನಿ ಮಹಾತ್ಮನ ಒಂದು ಯಾವ ರೀತಿ ಅವನು ಯಾವ ದೇವರುಗಳಿಗೂ ಬಿಡಲ್ಲ ಅವನು ಶನಿ ಮಹಾತ್ಮ. ಎಲ್ಲರಿಗೂ ಅವನ ರಾಶಿಗೆ ಹೋಗುವಂಥದ್ದು, ಅವ್ರಿಗೆ ತೊಂದರೆ ಕೊಡುವಂಥದ್ದು ನಾವು ಕಾಣ್ತಾನೆ ಇರ್ತೀವಿ. ಹಾಗಾಗಿ ಲಗ್ನದಲ್ಲಿ ಮೀನ ರಾಶಿಯವರು ಲಗ್ನದಲ್ಲಿ ಬರುವಂಥ ಶನಿಗೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಲಗ್ನಕ್ಕೆ ಶಾಂತಿ ಮಾಡುವಂಥದ್ದು ಶನಿ ಶಾಂತಿ. ಶನಿಯ ಒಂದು ಮಂತ್ರ ಯಾವ್ದಾರ ಒಂದು ಮಂತ್ರನ ಪ್ರಾರ್ಥನೆ ಮಾಡಿ. ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನಶ್ಚರ, ಈ ಮಂತ್ರ ಹೇಳಿ. ಅಥವಾ ಓಂ ಶಂ ಶನಶ್ಚರಾಯ ನಮಃ ಅಂತ ಹೇಳಿ, ಓಂ ಹಂ ಹನುಮತೆ ನಮಃ ಅಂತ ಹೇಳಿ, ಯಾವ್ದಾದ್ರು ಈ ರೀತಿ ಒಂದು ಹನುಮನ ಪ್ರಾರ್ಥನೆ ಮಾಡಿ, ಅಥವಾ ಗಣೇಶನ ಪ್ರಾರ್ಥನೆ ಮಾಡಿ, ಅಥವಾ ಶಿವನ ದೇವಸ್ಥಾನಕ್ಕೆ ಓಂ ನಮಃ ಶಿವಾಯ ಅಂತ ಪ್ರತಿನಿತ್ಯ ಒಂದು ಮಾಲೆ ಜಪ ಮಾಡಿ, ಅಥವಾ ಮನೆಯಲ್ಲಿ ಒಂದು ಶಿವಲಿಂಗನ ಪೂಜೆ ಮಾಡಿ, ಅಭಿಷೇಕ ಮಾಡಿ, ಪಂಚಾಮೃತ ಅಭಿಷೇಕ ಮಾಡಿ, ಆ ಪಂಚಾಮೃತನ ಸೇವಿಸ್ತಾ ಬನ್ನಿ. ಹೀಗೆ ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತ ಆ ಶನಿಯ ಒಂದು ಶಾಂತಿ ಅಥವಾ ಶನಿಯ ಒಂದು ಏನು ದುಷ್ಫಲಗಳು ಏನಿದೆ ಅದು ಸ್ವಲ್ಪ ಮಟ್ಟಿಗೆ ತೀವ್ರತೆ ಕಮ್ಮಿ ಆಗುವಂಥದ್ದು. ಖಂಡಿತ ಹೆಚ್ಚಿನ ಮಟ್ಟದಲ್ಲಿ ಲಾಭ ಕೊಡದೇ ಇದ್ರೂ ಕೂಡ ನಿಮ್ಗೇನೋ ಒಂದು ನಷ್ಟ ಅಥವಾ ಡ್ಯಾಮೇಜ್ ಮಾಡುವಂಥ ಶನಿ ಮಹಾತ್ಮ ನಿಮ್ಗೆ ಒಂದು ಸ್ವಲ್ಪ ತಟಸ್ಥನಾಗಿ ಒಂದು ತಟಸ್ಥ ಫಲಗಳನ್ನ ಕೊಡ್ತಾನೆ. ಹಾಗಾಗಿ ಒಂದು ಲಾಸು ಇಲ್ಲ ಲಾಭ ಇಲ್ಲ ಅನ್ನೋ ಒಂದು ಭಾವಕ್ಕೆ ಒಂದು ಬರುವಂಥದ್ದು. ಹಾಗೆ ಶನಿ ಶಾಂತಿ ಮಾಡ್ಕೊಳ್ಳುವಂಥದ್ದು. ಆದ್ರೆ ಆ ಶನಿ ಶಾಂತಿ, ಶನಿ ನಿಮ್ಗೆ ಗುರುಬಲ ಶನಿ ಬಲ ಇಲ್ಲದೇ ಇದ್ರೂ ಕೂಡ ಶುಕ್ರ ಗ್ರಹನ ಒಂದು ಪ್ರಭಾವ ನಿಮ್ಗೆ ಹೆಚ್ಚಾಗಿರುವಂಥದ್ದು. ನೋಡಿ, ಶುಕ್ರ ಗ್ರಹ ಜನವರಿ, ಫೆಬ್ರವರಿ ಮತ್ತೆ ಮಾರ್ಚ್ ಈ 3 ತಿಂಗಳಲ್ಲೂ ಕೂಡ ನಿಮ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಲಾಭಗಳನ್ನ ತರುವಂಥದ್ದು ಕೂಡ ನಾವು ಕಾಣ್ತೀವಿ. ಆದ್ರೆ ಇನ್ನೊಂದು ಕಡೆ ನೋಡಿ, ಷಷ್ಠ ಭಾವದಲ್ಲಿ ಕೇತು ಬರುವಂಥದ್ದು ಮಾರ್ಚ್ ನಂತರ. ಅವಾಗೂ ಕೂಡ ನೋಡಿ, ಷಷ್ಠ ಭಾವದಲ್ಲಿ ಕೇತು ಇದ್ರೂ ಕೂಡ ಸ್ವಯಂ ಉದ್ಯೋಗದವರಿಗೆ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುವಂಥದ್ದು. ಆ ಮನೆಯಿಂದನೇ ಒಂದು ಕೆಲಸ ಕಾರ್ಯಗಳು ಮಾಡುವಂಥವ್ರಿಗೆ ಅಥವಾ ಮನೆಯಲ್ಲಿ ಆನ್ಲೈನ್ ಜಾಬ್ಗಳು ಮಾಡುವಂಥವ್ರಿಗೆ, ಮನೆಯಿಂದನೇ ಏನೋ ಒಂದು ಟೈಲರಿಂಗ್ ಮಾಡುವಂಥವ್ರು ಅಥವಾ ಫ್ಯಾಷನ್ ಡಿಸೈನ್ ಮಾಡುವಂಥವ್ರು ಅಥವಾ ಮನೆಯಿಂದನೇ ಪ್ಲಾನಿಂಗ್ಸ್ ಮಾಡುವಂಥವ್ರು, ಹಲವಾರು ರೀತಿಯಲ್ಲಿ ಕೆಲಸ ಮಾಡೋರು ಮೀನ ರಾಶಿಯವರಿಗೆ ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ಮತ್ತೆ ಆದ್ರೆ ಎಲ್ಲೋ ಒಂದ್ ಕಡೆ ಆರೋಗ್ಯದಲ್ಲಿ ಸ್ವಲ್ಪ ಬಹಳ ವ್ಯತ್ಯಾಸ ಇರುವಂಥದ್ದು. ಏನಪ್ಪ ಆರೋಗ್ಯದಲ್ಲಿ ಯಾವ ತರ ಬರ್ಬೋದು ಅಂದ್ರೆ, ಕಣ್ಣಿಗೆ ಸಂಬಂಧಪಟ್ಟಂಗೆ, ಬುದ್ಧಿಗೆ ಸಂಬಂಧಪಟ್ಟಂಗೆ, ಮಿದುಳಿಗೆ ಸಂಬಂಧಪಟ್ಟಂಗೆ, ತಲೆಗೆ ಸಂಬಂಧಪಟ್ಟಂಗೆ ಒಂದು ಅತಿಯಾದ ಒಂದು ಬೇನೆಗಳು ಇರುವಂಥದ್ದು, ನೋವುಗಳು ಇರುವಂಥ ಸಾಧ್ಯತೆಗಳು. ಮತ್ತೆ ಎಲ್ಲೊಂದು ಕಡೆ ಹೊಟ್ಟೆಗೆ ಸಂಬಂಧಪಟ್ಟಾಗೆ ಅನಾನುಕೂಲತೆ ಇರುವಂಥದ್ದು. ಆಮೇಲೆ ಎಲ್ಲೊಂದು ಕಡೆ ಮಕ್ಕಳ ಸಂತಾನಕ್ಕೆ ಸಂಬಂಧಪಟ್ಟಂಗೂ ಸ್ವಲ್ಪ ಮಟ್ಟಿಗೆ ತೊಂದರೆ ಕೊಡುವಂಥದ್ದು. ಶನಿ ಮಹಾತ್ಮ ಆ ಪೂರ್ಣ ರಾಶಿಯನ್ನು ಆವರಿಸಿದಾಗ ಏನಾಗುತ್ತೆ, ಸಂಪೂರ್ಣವಾಗಿ ಅವರ ಒಂದು ಏನ್ ಪ್ರೊಡಕ್ಟಿವಿಟಿ ಅಂತೀವಿ ಅನ್ನೋ ಒಂದು ಏನು ಶಕ್ತಿ ಇದೆ ಅದನ್ನ ಕುಗ್ಗಿಸುವಂತ ಪ್ರಯತ್ನ ಶನಿಗ್ರಹ ಮಾಡುವಂಥದ್ದು. ಆದ್ರೆ ಎಲ್ಲೊಂದು ಕಡೆ ಪ್ರಾಮಾಣಿಕವಾಗಿ ನೀವು ಮಾಡುವಂಥ ಕೆಲಸಗಳ ಕಾರ್ಯಗಳಲ್ಲಿ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಖಂಡಿತ ಶನಿ ಮಹಾತ್ಮ ನಿಮ್ಗೆ ಒಂದು ಡಿಸ್ಕೌಂಟ್ ಕೊಡುವಂಥದ್ದು, ನಿಮ್ಮ ಒಂದು ಕೆಲಸಕ್ಕೆ ಅನುಕೂಲ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕಂದ್ರೆ ಶನಿ ಬಂದು ಕರ್ಮಕಾರಕ. ಹಂಗಾಗಿ ನಾವು ಶನಿ ಮಹಾತ್ಮನ ಸಂಪೂರ್ಣವಾಗಿ ನಾವು ಕ್ಲೀನಾಗಿ ಮಾಡಿದಾಗ, ನಮ್ಮ ಕೆಲಸ ನಾವು ಮಾಡಿದಾಗ ಆ ಶನಿ ಮಹಾತ್ಮ ನಮಗೆ ಒಂದು ಒಳ್ಳೆ ರೀತಿಯಲ್ಲಿ ಶುಭವನ್ನ ಕೊಡುವಂಥದ್ದು. ಮತ್ತೆ ನಮ್ಮ ಆಯುಷ್ಕಾರಕ ಕೂಡ ಶನಿನೇ. ಅದೇ ರೀತಿ ನಮಗೆ ಲಗ್ನಾಧಿಪತಿ ಗುರು ಏನಾದ್ರು ಆತ್ಮಕಾರಕ, ಧರ್ಮಕಾರಕನೇ, ಮೋಕ್ಷಕಾರಕ ಅಂತೀವಿ ನಾವು ಗುರುನ. ಹಾಗೆ ಅವನು ಚತುರ್ಥ ಭಾವದಲ್ಲಿದ್ದಾನೆ. ಎಲ್ಲೋ ಒಂದು ಕಡೆ ಚತುರ್ಥ ಭಾವದಲ್ಲಿ ಕೇಂದ್ರದಲ್ಲಿ ಗುರು ಅಂತದ್ದು ಸ್ವಲ್ಪ ಮಟ್ಟಿಗೆ ಅನುಕೂಲ ಇರುತ್ತೆ. ಆದ್ರೆ ನೀವು ನಿಮ್ಮ ಆರೋಗ್ಯ ಕಡೆ ಹೆಚ್ಚಿನ ಗಮನ ಹರಿಸಿ, 2025ರಲ್ಲಿ ಆರೋಗ್ಯ ಕಡೆ ಹೆಚ್ಚಿನ ಗಮನ ಹರಿಸಿ ನೋಡಿ, ಸುಮಾರು ಒಂದು 50ರಿಂದ 60 ಭಾಗ ಶುಭ ಫಲನ ನಿರೀಕ್ಷೆ ಮಾಡ್ಬೋದು. ಸಾಮಾನ್ಯ 50 ಭಾಗ ನಿಮ್ಗೆ ಒಂದು ಫಲಗಳನ್ನ ನೀವು ನಿರೀಕ್ಷೆ ಮಾಡ್ಬೋದು ಅಂತ ಹೇಳ್ಬೋದು. ಇನ್ನೊಂದು 50 ಭಾಗ ಸ್ವಲ್ಪ ಅನಾನುಕೂಲತೆಗಳು. ಅಂದ್ರೆ 2023, 22ರಲ್ಲಿ ನೀವೇನು ಒಂದು ಅನುಕೂಲ ಪಟ್ಟರೆ ಅಷ್ಟು ಫಲಗಳು ನೀವು ಬರೋಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಇವಾಗ ಸಾಡೆ ಸಾತಿನೂ ಇದೆ, ಈ ಕಡೆ ಗುರುಬಲನೂ ಇಲ್ಲ, ಈ ಕಡೆ ರಾಹು ವ್ಯಯಸ್ಥಾನದಲ್ಲಿ ರಾಹು ಇರುವಂತದ್ದು. ಆದ್ರೆ ನೋಡಿ, ಎಲ್ಲೋ ಒಂದ್ ಕಡೆ ವ್ಯಯಸ್ಥಾನದಲ್ಲಿ ಇರುವಂತ ರಾಹು ನಿಮ್ಗೆ ವಿದೇಶ ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಡುವಂಥದ್ದು, ದೂರ ಪ್ರಯಾಣಕ್ಕೆ ಕಳಿಸುವಂಥದ್ದು. ಆದ್ರೆ ಅಲ್ಲೂ ಕೂಡ ಸ್ವಲ್ಪ ಗೊಂದಲ ಇದ್ರೂ ಕೂಡ ನೀವು ಸ್ವಲ್ಪ ಶಾಂತಿಗಳು ಮಾಡ್ಕೊಂಡ್ರೆ ಹೆಚ್ಚಿನ ಅನುಕೂಲಗಳನ್ನ ನೀವು ಕಾಣ್ಬೋದು. ನೋಡಿ, ಮುಖ್ಯವಾಗಿ ಶನಿ ಶಾಂತಿ ಮಾಡುವಂಥದ್ದು ಮಾಡಿ, ಮತ್ತೆ ಗುರುವಿನ ಶಾಂತಿ ಮಾಡಿ, ಗುರುವಿನ ಒಂದು ಯಾವ್ದಾದ್ರು ಒಂದು ದತ್ತಾತ್ರೇಯ ದೇವಸ್ಥಾನ, ಶ್ರೀ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಹೇಳುವಂಥದ್ದು, ಓಂ ಶ್ರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ, ಈ ಒಂದು ಮಂತ್ರ ಅದು ಯಾವ್ದಾರು ಒಂದು ಮಾಡ್ಕೊಳ್ಳಿ. ಆದ್ರೆ ಗುರು ನಾಲ್ಕನೇ ಮನೆ ಇರುವಂಥದ್ದು ಎಲ್ಲೋ ಒಂದ್ ಕಡೆ ನೀವು ದೃಷ್ಟಿನ ದಶಮಕ್ಕೆ ಬಿಡುವಂಥದ್ದು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ನಿಮಗೆ ದೊಡ್ಡ ಮಟ್ಟದ ಸಾಧನೆ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ತಾನೆ. ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಆರೋಗ್ಯ ನಿಮಗೆ ಕೈ ಕೊಡುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಈ ಒಂದು ಶಾಂತಿಗಳನ್ನ ಮಾಡಿ ಖಂಡಿತ ಈ ಮೀನರಾಶಿಯವರಿಗೆ ಚೆನ್ನಾಗಿರುತ್ತೆ. ಆಮೇಲೆ ಪ್ರತಿಯೊಂದು ಈ 12 ರಾಶಿಯವರು ಎಲ್ಲರಿಗೂ, ಜಗತ್ತಿಗೆ ಎಲ್ಲರಿಗೂ ಒಂದು ಶುಭ ಒಂದು ಕೊಡ್ಲಿ ತಾಯಿ. ಆ ಶನಿಮಾತ್ಮ ಎಲ್ಲರಿಗೂ ಯಾವುದೇ ತರ ಈ ಸಾಡೆ ಸಾತಿ ಆಗಿರ್ಬೋದು, ಅಷ್ಟಮ ಶನಿ ಆಗಿರ್ಬೋದು, ಅದೇ ಈ ರೀತಿ ಯಾವುದೇ ಒಂದು ಶನಿಯ ಒಂದು ಪೀಡೆ ಅಥವಾ ಗೋಚಾರ ಫಲಗಳನ್ನ ಕಮ್ಮಿ ಮಾಡಿ ಪ್ರತಿಯೊಬ್ಬರಿಗೂ ಒಂದು ಒಳ್ಳೇದು ಮಾಡಲಿ ಅಂತ ತಾಯಿ ರಾಜರಾಜೇಶ್ವರಿ ಬೇಡ್ಕೊಂತೀನಿ. ಎಲ್ಲರಿಗೂ ಶುಭವಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.